ಹೋರಾಟ ಹೋರಾಟ ಅದಕ್ಕಾಗಿ ಹೋರಾಟ, ಅದಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಅದಕ್ಕಾಗಿ ಹೋರಾಟ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಈ ದಿನ ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರರವರು ಕರೆಯ ಮೇರೆಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು ಮತ್ತು ನಮ್ಮ ಪಕ್ಷ ಮತ್ತು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು ಒಟ್ಟಿಗೆ ಸೇರಿ ಇಡೀ ರಾಜ್ಯದಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಿದ್ದಾದ್ಮೇಲೆ ಯಾವ ರೀತಿ ಹಿಂದೂ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದೆ, ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸಚಿವರುಗಳಾದಂಥ ಪ್ರಿಯಾಂಕ್ ಖರ್ಗೆ, ವೆಂಕಟೇಶು ಮತ್ತೆ ಆಂಜನೇಯ ಇವರುಗಳು ರಾಮನ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಏನು ಮಾತಾಡಿದ್ದಾರೆ, ಕೂಡಲೇ ಅವ್ರನ್ನ ಮಂತ್ರಿಮಂಡಲದಿಂದ ಕೈ ಬಿಡಬೇಕು ಅಂತೇಳಿ ಕಾರ್ಯಕರ್ತರು, ಹಿಂದೂ ಪರ ಸಂಘಟನೆಗಳವರೆಲ್ಲ ಒಟ್ಟಿಗೆ ಸೇರಿ ಇವತ್ತೇನು ಬೃಹತ್ತಾದಂಥ ಹೋರಾಟವನ್ನು ನಂಬ್ಕೊಂಡ್ರೆ ಇದ್ರ ಉದ್ದೇಶ ಇಷ್ಟೇ, ಕೂಡಲೇ ಆ ಸಚಿವರನ್ನ ಮಂತ್ರಿಮಂಡಲದಿಂದ ಕೈ ಬಿಡಬೇಕು, ಇಲ್ಲ ಅಂದ್ರೆ ರಾಜ್ಯದಲ್ಲೆಲ್ಲ ನಾವು ತೀವ್ರ ರೀತಿಯಲ್ಲಿ ನಾವು ಹೋರಾಟವನ್ನ ಮಾಡ್ತೀರಿ. ಯಾವ ರೀತಿ ನಮ್ಮ ಹುಬ್ಬಳ್ಳಿಯಲ್ಲಿ ಮೂವತ್ತು ಮೂರು ವರ್ಷಗಳ ಹಿಂದೆ ಕೇಸ್ ಆಗಿದೆ, ಮೂವತ್ತೊಂದು ವರ್ಷಗಳಿಂದ ಕೇಸ್ ಆಗಿದೆ ಅಂತೇಳಿ ನಮ್ಮ ಶ್ರೀಕಾಂತ್ ಪೂಜಾರಿ ಅವ್ರನ್ನ ವಿನಾಕಾರಣ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಇವತ್ತು ಯಾರ್ಯಾರು ರಾಮ ಸೇವಕರಿದ್ದಾರೆ, ಕರಸೇವಕರಿದ್ದಾರೆ, ಅವ್ರನ್ನ ಟಾರ್ಗೆಟ್ ಮಾಡಿ ಇವತ್ತು ನಾವು ಮಂತ್ರಾಕ್ಷರಿ ಮನೆ ಮನೆಗೂ ಕೊಡೋಕೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಅಯೋಧ್ಯ ಶ್ರೀರಾಮನ ದೇವಸ್ಥಾನ ಇವಾಗ ಏನು ಪೂರ್ಣಗೊಂಡಿದೆ, ಇಪ್ಪತ್ತ ಎರಡನೇ ತಾರೀಕು ಉದ್ಘಾಟನೆ ಆಗಲಿದೆ. ಇದಕ್ಕೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮತ್ತೆ ದೇಶದಲ್ಲಿರ್ತಕ್ಕಂಥ I N D A ಒಕ್ಕೂಟ ಇವರೆಲ್ಲ ಬೆಂಕಿ ಇಟ್ಕೊಂಡ್ಬಿಟ್ಟಿದೆ ಅವರಲ್ಲಿ, ಅವ್ರ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಬಿ ಕೆ ಹರಿಪ್ರಸಾದ್ ಅವ್ರು ಹೇಳ್ತಾರೆ, ಇದು ರಾಜಕೀಯಕ್ಕೋಸ್ಕರ ಶ್ರೀರಾಮನ ಹೆಸರು ಹೇಳ್ತಾ ಇರೋದು ಅಂತ ಹೇಳ್ತಾ ಇರೋದು. ಬಿ ಕೆ ಹರಿಪ್ರಸಾದ್ ಅವರೇ, ನಿಮ್ಮನ್ನ ಕಾಂಗ್ರೆಸ್ ಅಲ್ಲಿ ಯಾವ ಮಟ್ಟಕ್ಕೆ ನೋಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ರಾಮನ ನಮ್ಮ ಜೀವ, ನಮ್ಮ ಉಸಿರು, ಏನು ನಮ್ಮ ರಕ್ತ ಕಣ ಕಣದಲ್ಲಿ ರಾಮ ರಾಮ ಅಂತ ಹೇಳಿ ಈ ರಾಮ ಮಂದಿರಕ್ಕೋಸ್ಕರ ಐನೂರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಲಕ್ಷಾಂತರ ಜನ ತ್ಯಾಗ ಬಲಿದಾನಗಳನ್ನ ಕೊಟ್ಟು ಇವತ್ತು ಕಾಂಗ್ರೆಸ್ ಅವರಿಂದಾನೇ ವಿಳಂಬ ಆಗಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಬಂದಿದ್ದಾದ್ಮೇಲೆ ಇವತ್ತು ಶ್ರೀರಾಮ ಮಂದಿರ ಕಟ್ಟಿ ಶ್ರೀರಾಮ ಮಂದಿರ ಕಟ್ಟಿದಿರಿ. ಇದರಲ್ಲಿ ನಾವ್ಯಾರು ಬಿಜೆಪಿ ಸಿಂಬಲ್ ಇಟ್ಕೊಂಡು ನಾವೇನು ಓಟ್ ಕೇಳಕ್ಕೇನು ಹೋಗಿಲ್ಲ. ಶ್ರೀರಾಮ ಮಂದಿರ ಏನು ಉದ್ಘಾಟನೆಗೆ ದೇಶದಲ್ಲಿ ಇರ್ತಕ್ಕಂಥವ್ರು ಬೇಕಾದಷ್ಟು ಜನ ಬರ್ತಾರೆ. ಬರಂತ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವೆಲ್ಲ ಯಾರ್ಯಾರು ಶ್ರೀರಾಮನ ವಿರುದ್ಧವಾಗಿ ಮಾತಾಡ್ತಾ ಇದ್ರಿ, ನೀವೆಲ್ಲ ಹೋದಾಗ ಅವರಲ್ಲಿ ಎಲ್ಲಿ ನಿಮ್ಗೆ ತೊಂದರೆ ಆಗುತ್ತೋ ಏನೋ ಎತ್ತ ಅನ್ನೋ ಲೆಕ್ಕಾಚಾರ ನಮ್ಗೂ ಕಳವಳ. ಅದ್ ಬಿಟ್ರೆ ನೀವ್ ಹೇಳಿದಿರಲ್ಲ ಗೋಧ್ರಾ ಅಲ್ಲಿ ಯಾವ ತರ ನಡೀತೋ ಆ ತರ ಘಟನೆ ನಡೀತೈತೆ, ಅಲ್ಲಿ ಹೋಗೋರ್ಗೆ ರಕ್ಷಣೆ ಬೇಕು ಅಂತೇಳಿ ಅದಕ್ಕೂ ಪಿತೂರಿ ಕಾಂಗ್ರೆಸ್ ಅವರೇ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ನಮ್ಗೆ ಈಗಾಗ್ಲೇ ಡೌಟ್ ಬಂದಿದೆ. ಯಾಕಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಏನು ಸ್ಮೋಕ್ ಬಾಂಬ್ ಹಾಕೋದ್ರಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅಂತ ಹೇಳಿದಾಗ ಅದ್ರಲ್ಲಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಲೀಡರ್ಗಳೇ, ಆರು ರಾಜ್ಯದಿಂದ ಬಂದಿರತಕ್ಕಂಥ ಕಾಂಗ್ರೆಸ್ ಲೀಡರ್ಗಳೇ ಅದ್ರಲ್ಲಿ ಭಾಗವಹಿಸಿದ್ದು. ಅವ್ರ ಹಿನ್ನೆಲೆಯನ್ನ ತಿಳ್ಕೊಂಡಂತ ಸಂದರ್ಭದಲ್ಲಿ ಆ ರೀತಿಯಲ್ಲಿ ಇವತ್ತು ಏನು ಶ್ರೀರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಅಲ್ಲಿ ನೀವು ಅದನ್ನ ಜನಪ್ರಿಯತೆ ಇಡೀ ವಿಶ್ವದಲ್ಲಿ ಅದೆಲ್ಲ ಇದಾಗ್ತಾ ಇರೋ ಹೆಸರು ಬರ್ತಾ ಇರೋದ್ರಿಂದ ನಿಮ್ ಕೈನಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಇವತ್ತೇನು ನೀವು ಕರ್ನಾಟಕದಲ್ಲಿ ಒಂದು ಕಮ್ಯುನಿಟಿ ಫೇವರ್ ಆಗಿ ನೀವು ಮಾಡ್ತಾ ಇದ್ರಿ, ಹಿಂದೂ ವಿರೋಧಿ ಚಟುವಟಿಕೆಯನ್ನು ಮಾಡ್ತಾ ಇದ್ರಿ, ಕೂಡ್ಲೆ ನಿಲ್ಸ್ಬೇಕು. ಇಲ್ಲಾಂದ್ರೆ ಈ ರಾಜ್ಯದ ಜನ, ಈ ದೇಶದ ಜನ ನಿಮ್ಮನ್ನ ನೋಡಿ ಬೇರೆ ಬೇರೆ ರಾಜ್ಯಗಳಲ್ಲೂ ಸಿದ್ದರಾಮಯ್ಯನವ್ರ ಫೋಟೋಕ್ಕೆ ಬೆಂಕಿ ಇಕ್ತಾವ್ರೆ.